ಸತಿ ಸುಲೋಚನ ಕನ್ನಡ ಚಿತ್ರರಂಗದ ಇತಿಹಾಸದಲ್ಲಿ ಒಂದು ಮಹತ್ವದ ಮೈಲಿಗಲ್ಲು. ಕನ್ನಡದ ಮೊದಲ ವಾಕ್ಚಿತ್ರವಾಗಿ 1934ರಲ್ಲಿ ತೆರೆಕಂಡ ಈ ಚಿತ್ರವು ಕನ್ನಡ ಚಿತ್ರರಂಗಕ್ಕೆ ಭದ್ರ ಬುನಾದಿಯನ್ನು ಹಾಕಿತು. ಚಿತ್ರದ ಬಗ್ಗೆ ಕೆಲವು ಪ್ರಮುಖ ಅಂಶಗಳು ಇಲ್ಲಿವೆ. ಬಿಡುಗಡೆ ಮಾರ್ಚ್ 3, 1934. ನಿರ್ಮಾಪಕರು ಶಾ ಚಮನ್ಲಾಲ್ ಡುಂಗಾಜಿ. ನಿರ್ದೇಶಕರು ವೈವಿ ರಾವ್. ಕಥೆ ಬೆಳ್ಳಾವೆ ನರಹರಿ ಶಾಸ್ತ್ರಿಗಳು ರಚಿಸಿದ್ದ ಜನಪ್ರಿಯ ನಾಟಕ ಸತಿ ಸುಲೋಚನವನ್ನು ಆಧರಿಸಿದೆ. ಕಥಾಹಂದರ: ಇದು ರಾಮಾಯಣದ ಕಥೆಯಲ್ಲಿ ಬರುವ ರಾವಣನ ಮಗ ಇಂದ್ರಜಿತುವಿನ ಪತ್ನಿ ಸುಲೋಚನಳ ಕಥೆಯನ್ನು ಒಳಗೊಂಡಿದೆ. ಪ್ರಮುಖ ಕಲಾವಿದರು: ಸುಬ್ಬಯ್ಯ ನಾಯ್ಡು ಇಂದ್ರಜಿತ್, ತ್ರಿಪುರಾಂಬ ಸುಲೋಚನಾ ಆರ್ ನಾಗೇಂದ್ರರಾವ್, ರಾವಣ ಡಿಎ ಸುಬ್ರಹ್ಮಣ್ಯಂ ರಮಾ. ಈ ಚಿತ್ರವು ಬೆಂಗಳೂರಿನ ಪ್ಯಾರಾಮೌಂಟ್ ಚಿತ್ರಮಂದಿರದಲ್ಲಿ ಬಿಡುಗಡೆಯಾಯಿತು. ಆಗಿನ ಸಮಯದಲ್ಲಿ 6 ವಾರಗಳ ಭರ್ಜರಿ ಪ್ರದರ್ಶನ ಕಂಡ ಕನ್ನಡದ ಮೊದಲ ಟಾಕಿ ಸಿನಿಮಾ. ಮೈಸೂರು ಮಹಾರಾಜರ ಆಳ್ವಿಕೆಯಲ್ಲಿದ್ದ ಮೈಸೂರು ಸಂಸ್ಥಾನದಲ್ಲಿ ತೆರೆಕಂಡ ಕನ್ನಡದ ಮೊದಲ ಸಿನಿಮಾ ಎಂಬ ಗೌರವವನ್ನು ಸತಿ ಸುಲೋಚನಾ ಪಡೆದಿದೆ. ಈ ಚಿತ್ರೀಕರಣ 2 ತಿಂಗಳು ನಡೆಯಿತು ಮತ್ತು ಒಟ್ಟು 40,000 ರೂಪಾಯಿ ವೆಚ್ಚ ತಗುಲಿತು. ಸಿನಿಮಾ 173 ನಿಮಿಷಗಳದ್ದಾಗಿತ್ತು. ಸತಿ ಸುಲೋಚನಾ ಚಿತ್ರದ ಬಗ್ಗೆ ಇನ್ನೊಂದು ವಿಶೇಷ ಮಾಹಿತಿ ಏನೆಂದರೆ, ಈ ಚಿತ್ರದಲ್ಲಿ ಸಿಂಹ ಬರುವ ದೃಶ್ಯವಿದೆ. ಅದನ್ನು ಕಂಡು ಹಲವು ಮಂದಿ ಚಿತ್ರಮಂದಿರದಲ್ಲೇ ಮೂರ್ಛೆ ಹೋಗಿದ್ದರಂತೆ. ಇನ್ನು ಕೆಲವರು ಸಿಂಹ ಬಂದೇ ಬಿಟ್ಟಿತೆಂದು ಹೆದರಿ ಸಿನಿಮಾ ಮಂದಿರದಿಂದ ಕಾಲ್ಕಿತ್ತಿದ್ದರಂತೆ. ಕನ್ನಡ ಚಿತ್ರರಂಗದ ಈ ಅದ್ಭುತ ಚಿತ್ರವು ಇಂದಿಗೂ ನಮ್ಮೆಲ್ಲರ ಮನಸ್ಸಿನಲ್ಲಿ.